Hi friends, welcome to Kundapra Henmakla Lifestyle.
ಎಲ್ಲಿಯ ಮಹಾಭಾರತದ ಪಾಂಡವರು, ಎಲ್ಲಿಯ ಮಂಗಳೂರಿನ ಕದ್ರಿ? ಈ ಕದ್ರಿಗೂ ಸಾವಿರಾರು ವರ್ಷಗಳ ಹಿಂದಿನ ಮಹಾಭಾರತದ ಸಂಬಂಧವಿದೆ ಎಂದರೆ ನೀವು ಅಚ್ಚರಿ ಪಟ್ಟೇ ಪಡ್ತೀರಾ. ಹೌದು, ಕದ್ರಿ ಶ್ರೀ ಯೋಗೀಶ್ವರ ಮಠವಿರುವ ಕದ್ರಿ ಗುಡ್ಡದಲ್ಲಿದೆ ಈ ಪಾಂಡವರ ಗುಹೆ. ಮಠದ ಮುಂಭಾಗದ ಗುಡ್ಡ ಪ್ರದೇಶದಲ್ಲಿ ಮೆಟ್ಟಿಲು ಇಳಿದುಕೊಂಡು ಬಂದಲ್ಲಿ ಈ ಗುಹೆ ಕಂಡುಬರುತ್ತದೆ. ಸಾಮಾನ್ಯ ಮನುಷ್ಯನೊಬ್ಬ ಬಗ್ಗಿ ಪ್ರವೇಶಿಸುವಂತಿರುವ ಬಾಗಿಲಿರುವ ಈ ಗುಹೆ ಕೆಂಪು ಮುರಕಲ್ಲನ್ನು ಕೆತ್ತಿ ನಿರ್ಮಿಸಲಾಗಿದೆ. ಎರಡು ದ್ವಾರವಿರುವ ಈ ಗುಹೆಯ ಪ್ರವೇಶ ದ್ವಾರದ ಎಡಬಲದಲ್ಲಿ ಮತ್ತೆರಡು ಕಿರು ಗುಹೆಗಳಿವೆ. ಗುಹೆಯ ಪ್ರವೇಶ ದ್ವಾರದಲ್ಲಿ ಪಾದದ ಗುರುತು ಸಹ ನೋಡಬಹುದು. ಈ ಗುಹೆಯೊಳಗೆ ಯಾರಾದರೂ ಪ್ರವೇಶಿಸಿದರೆ ಮತ್ತೆ ಹಿಂದೆ ಬರೋಲ್ಲ ಎಂಬ ನಂಬಿಕೆ ಇದೆ. ಹಿಂದೆ ಯೋಗೀಶ್ವರ ಮಠದ ಸಿದ್ಧ ಯೋಗಿಗಳು ಈ ಗುಹೆಯೊಳಗೆ ತಪಸ್ಸು ಮಾಡುತ್ತಿದ್ದರಂತೆ. ಗುಹೆಯ ಮೇಲ್ಭಾಗದಲ್ಲಿ ಕುಸಿಯದಂತೆ ಕಾಂಕ್ರೀಟ್ ಆವರಣ ಮಾಡಲಾಗಿದೆ. ಸಿಮೆಂಟ್ ಸ್ಟೆಪ್ಗಳನ್ನು ಮಾಡಿ ಅಭಿವೃದ್ಧಿಪಡಿಸಲಾಗಿದೆ. ಪುರಾತತ್ವ ಇಲಾಖೆ ಈ ಪ್ರದೇಶದಲ್ಲಿ ಮಾಹಿತಿ ಬೋರ್ಡನ್ನು ಸಹ ಅಳವಡಿಸಿದೆ.
ಗುಹೆಯ ಪಕ್ಕದಲ್ಲಿ 45 ಅಡಿ ಆಳದ ಬಾವಿ ಇದ್ದು, ಇದನ್ನು ಸೀತಾದೇವಿಯ ಹೆಸರಿನಿಂದ ಕರೆಯಲಾಗುತ್ತಿದೆ. ಗುಹೆಯ ಕೆಲವೇ ಅಡಿಗಳ ಅಂತರದಲ್ಲಿ ಸೀತಾದೇವಿಯ ವಿಗ್ರಹವಿದ್ದು, ಸೀತಾದೇವಿಯು ಈ ಬಾವಿಯ ನೀರನ್ನು ಬಳಸಿ ಶಿವದೇವರ ಆರಾಧನೆ ಮಾಡುತ್ತಿದ್ದರು ಎನ್ನುವ ಮಾತಿದೆ. ಜೊತೆಗೆ ರಾವಣನು ಸೀತಾಮಾತೆಯನ್ನು ಕಾಡಿನಿಂದ ಅಪಹರಿಸಿ ಪುಷ್ಪಕ ವಿಮಾನದಲ್ಲಿ ಕೊಂಡೊಯ್ಯುತ್ತಿದ್ದಾಗ ಅಳುತ್ತಿದ್ದ ಸೀತಾದೇವಿಯ ಕಣ್ಣೀರು ಭೂಮಿಯ ಮೇಲೆ ಬಿದ್ದು ಅದು ಬಾವಿಯಾಗಿ ಪರಿವರ್ತನೆಯಾಯಿತು ಎನ್ನುವ ಮಾತು ಕೂಡ ಇದೆ. ಈ ಗುಹೆಯು ಪಾಂಡವರ ಕಾಲದ ದ್ವಾಪರ ಯುಗಕ್ಕೆ ಸಂಬಂಧಿಸಿದೆ ಎನ್ನುವ ಮಾತು ಸಹ ಇದೆ. ಪಾಂಡವರು ವನವಾಸದ ಕಾಲದಲ್ಲಿ ಕಾಡು ಪ್ರಾಣಿಗಳಿಂದ ರಕ್ಷಣೆಗಾಗಿ ಈ ಗುಹೆಯನ್ನು ಕೆತ್ತಿದ್ದಾರೆ ಎನ್ನುವ ಪ್ರತೀತಿ ಇದೆ. ಈ ಗುಹೆಯ ದ್ವಾರದಲ್ಲೇ ಪಾದದ ಗುರುತುಗಳಿದ್ದು, ಈ ಗುಹೆಯನ್ನು ಪ್ರವೇಶಿಸುವ ಮೊದಲು ಈ ಪಾದವನ್ನು ನಮಸ್ಕರಿಸಿ ಪ್ರವೇಶಿಸಬೇಕು. ನೀವು ಕದ್ರಿಗೆ ಬಂದಾಗ ಮಂಜುನಾಥನ ದರ್ಶನ ಪಡೆಯುವುದರ ಜೊತೆಗೆ ಈ ಪಾಂಡವರ ಗುಹೆಗೂ ಸಹ ಭೇಟಿ ನೀಡಬಹುದು. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.